ನಾವು ಇವತ್ತು ಡಿಸ್ಕಸ್ ಮಾಡೋಕೆ ಹೊರಟಿರೋದು ಪ್ರೀವಿಯಸ್ ಇಯರ್ RRB ಮತ್ತು NTPCL ನಡೆದಿರೋಂಥ ಕ್ವಶನ್ಸ್. ಅದರ ನಮ್ದು ಒಂದನೇ ಕ್ವಶನ್ ಯಾವ್ದು? ವಿದ್ಯಾರ್ಥಿ ವರ್ಗಗಳಲ್ಲಿ ಪಾಲೋ ಮೇಲಿನಿಂದ 18ನೇ ಸ್ಥಾನ ಮತ್ತು ಕೆಳಗಿನಿಂದ 45ನೇ ಸ್ಥಾನ ಪಡೆದಿರ್ತಾರೆ. ಅಂದ್ರೆ ತರಗತಿಯಲ್ಲಿರೋ ಒಟ್ಟು ವಿದ್ಯಾರ್ಥಿಗಳ ಸಂಖ್ಯೆ ನಾವು ಕಂಡುಹಿಡಿಬೇಕು. ಅವ್ರು ಏನು ಕೊಟ್ಟಿದ್ದಾರೆ ಡಾಟಾ ನಮ್ಗೆ? ಪಾಲೋ ಮೇಲಿನಿಂದ ಎಷ್ಟನೇ ಸ್ಥಾನದಾಗ ಅದಾನು? ಮೇಲಿನಿಂದ 18ನೇ ಸ್ಥಾನದಾಗ ಅದಾನ. ಅಂದ್ರೆ 18ನೇ ಸ್ಥಾನದಾಗ ಪಾಲೋ ಅದಾನ. ಕೆಳಗಿನಿಂದ ಅದೇ ಸ್ಥಾನದಾಗ ಎಷ್ಟನೇ ಬರ್ತಾನವ? 45ನೇ ಸ್ಥಾನದಾಗ ಬರ್ತಾನೆ. ಅದು ಕೆಳಗಿನಿಂದ ಬಂದ್ರೆ ಅವ್ 45ನೇದವ, ಮೇಲಿಂದ ಬಂದ್ರೆ 18ದವ, ಕೆಳಗಿನಿಂದ ಬಂದ್ರೆ 45ರ. ಅಂದ್ರೆ ಇಲ್ಲಿ ತನಕ 18 ಜನ ಅದಾರ ನಮಗೆ ಗೊತ್ತಾತು. ಇಲ್ಲಿ 45ನೇದವ ಅಂದ್ರೆ ಕೆಳಗೆ ಎಷ್ಟು ಜನ ಇರ್ತಾರೆ ನಮಗಿನ್ನು? 44 ಜನ ಇರ್ತಾರೆ. 44 ಜನ ಕೆಳಗೆ, ಮ್ಯಾಲೆ 18 ಜನ. ಇವನ್ನ ಎರಡೂ ಕೂಡಿಸ್ಬಿಟ್ರೆ ನಮಗೆ ಟೋಟಲ್ ಸ್ಟ್ರೆಂತ್ ಸಿಕ್ಬಿಡುತ್ತೆ. 18 ಮತ್ತು 44 ಕೂಡಿಸಿವಿ ಅಂದ್ರೆ ಎಷ್ಟು ಸಿಗ್ತದೆ ನಮಗೆ? 62 ಸಿಗ್ತದೆ. ಇದು ನಮ್ಮ ಟೋಟಲ್ ಸ್ಟ್ರೆಂತ್ ಆಗಿರುತ್ತೆ. ಎಷ್ಟನೇ ಆಪ್ಷನ್ ಇದೆ 62 ನಮ್ದು? ಎರಡನೇ ಆಪ್ಷನ್. ಅಂದ್ರೆ ಕರೆಕ್ಟ್ ಆನ್ಸರ್ 62. ನಮ್ಮ ಮುಂದಿನ ಪ್ರಶ್ನೆ ಏನಂದ್ರೆ ಚಿಹ್ನೆ ಮತ್ತು ಲೆಟ್ರ್ ಮತ್ತು ಅಕ್ಷರ ಮೇಲೆ ಕೊಟ್ಟಿದ್ದ. ಇದನ್ನು ಮಾತ್ರ ಜಾಸ್ತಿ ಕೇಳ್ತಾನೆ ಕ್ವಶನ್ ಪೇಪರ್ ಕ್ವಶನಿಗೆ. ಅಂದ್ರೆ ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ನ ನೋಡಿದಾಗ ಏನು ಕೇಳಿದ ನಾವ? ಚಿಹ್ನೆಗಳ ಒಟ್ಟು ಸಂಖ್ಯೆ ಕಂಡುಹಿಡಿಬೇಕು. ಅದ್ರ ಕಂಡೀಷನ್ ಕೊಟ್ಟಿದ್ದ ನಾವು ಕಂಡುಹಿಡಿಯೋಕೆ. ಏನು ಇದು ನಮ್ಮ ಚಿಹ್ನೆ, ಇದ್ರ ಮುಂದೆ ಏನಿರಬೇಕು? ಅಕ್ಷರ ಇರ್ಬೇಕಂದ್ರೆ ABCD ಅಕ್ಷರ ಇದ್ರ ಮುಂದೆ ಅಕ್ಷರ ಇರಬೇಕು ಮತ್ತು ಇದ್ರ ಹಿಂದೆ ಸಂಖ್ಯೆ ಇರ್ಬೇಕು, ಕೊಟ್ಟಿರೋ ಸಂಖ್ಯೆ. ನಿಮಗೆ ನೋಡ್ರೆ ಗೊತ್ತಾಕೈತೆ, ಕ್ವಶನ್ ನೋಡತ್ತೀರಿ ನೀವು. ಇಲ್ಲಿ ನೋಡ್ರಿ, ನಮ್ಮ ಚಿಹ್ನೆಗಳ್ನ ಹೇಳ್ತಾರೆ ನಾನು ಮೊದಲು. ಇದು ನಮ್ಮ ಚಿಹ್ನೆ, ಇದು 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 ಮತ್ತು ಇದು. ಈ ಚಿಹ್ನೆಗಳು ಗೊತ್ತಾದವು ಅಂದ್ರೆ ಈ ಕಂಡೀಷನ್ ಏನಾರ ಸ್ಯಾಟಿಸ್ಫೈಡ್ ಆಯ್ತಂದ್ರೆ ನಾವು ಎಷ್ಟು ಅದೀವಿ ಅನ್ನೋದು, ಎಷ್ಟು ಸಂಖ್ಯೆಗಳು, ಎಷ್ಟು ಚಿಹ್ನೆಗಳು ಅದಾವ ಅನ್ನೋದು ಕಂಡುಹಿಡ್ಬೇಕು. ಸಾರಿ, ಎಷ್ಟು ಚಿಹ್ನೆಗಳು ಅದಾವ ಅನ್ನೋದು ಕಂಡುಹಿಡ್ಬೇಕು. ನೀವು ಒಂದೇ ಚಿಹ್ನೆ ನೋಡಿರಿ, ಇದ್ರ ಹಿಂದೆ ಏನಿರಬೇಕು? ಸಂಖ್ಯೆ ಇರ್ಬೇಕು. ಸಂಖ್ಯೆ ಇಲ್ಲ ಅಂದ್ರೆ ಇದು ನಮ್ದು ಆನ್ಸರ್ ಅಲ್ಲ. ನೆಕ್ಸ್ಟ್ ಬರೋಣ ನಾವು ಈ ಚಿಹ್ನೆ ನೋಡಿರಿ, ಇದ್ರ ಹಿಂದೆ ಸಂಖ್ಯೆ ಐತೆ. ಹಾಂ, ಈ ಸ್ಯಾಟಿಸ್ಫೈಡ್ ಸಂಖ್ಯೆ ಐತಿ. ಇದ್ರ ಮುಂದೆ ಏನಿರ್ಬೇಕು? ಅಕ್ಷರ ಇರ್ಬೇಕು. ಸಾರಿ, ಇದ್ರ ಮುಂದೆ ಅಕ್ಷರ ಇರ್ಬೇಕು. ಅಕ್ಷರ ಐತಿ ಅಂದ್ರೆ ಈ ಕಂಡೀಷನ್ ಸ್ಯಾಟಿಸ್ಫೈ ಆಗ್ತದೆ. ಅಂದ್ರೆ ಒಂದು ಸಿಕ್ತು ನಮಗೀಗ. ಇಲ್ಲಿ ನೋಡ್ರಿ, ಇದ್ರ ಹಿಂದೆ ಏನಿರ್ಬೇಕು? ಸಂಖ್ಯೆ ಇರ್ಬೇಕು. ಇದ್ರ ಹಿಂದೆ ಸಂಖ್ಯೆ ಇಲ್ಲ ಅಂದರೆ ಇದು ಅಲ್ಲ. ನೆಕ್ಸ್ಟ್ ಬರ್ರಿ, ಇಲ್ಲಿ ನೋಡ್ರಿ, ಇದ್ರ ಹಿಂದೆ ಸಂಖ್ಯೆ ಇರಬೇಕು. ಓ, ಇದು ಸಂಖ್ಯೆ ಇಲ್ಲ ಅಂದರೆ ಇದು ಅಲ್ಲ. ನೆಕ್ಸ್ಟ್ ಚಿಹ್ನೆ ಯಾವ್ದು ನಮ್ದು? ಆ್ಯಟ್. ಇಲ್ಲಿ ಏನು ಮಾಡಬೇಕು? ಇದ್ರ ಹಿಂದೆ ಏನಾರು ಸಂಖ್ಯೆ ಐತೆ ನೋಡ್ರಿ, ಇಲ್ಲ, ಇದ್ರ ಹಿಂದೆನೂ ಸಂಖ್ಯೆ ಇಲ್ಲ ಅಂದರೆ ಇದು ನಮ್ಮ ಕೌಂಟಿಗೆ ಬರಲ್ಲ. ಆ್ಯಂಡ್ ನೋಡ್ರಿ, ಇಲ್ಲಿ ಇದ್ರ ಹಿಂದನೂ ಸಂಖ್ಯೆ ಇರ್ಬೇಕು, ಅಂದ್ರೆ ನಂಬರ್ ಇರ್ಬೇಕು. ನಂಬರ್ ಇಲ್ಲ ಅಂದರೆ ಇದು ಅಲ್ಲ ನಮ್ದು.
ಓ ಗ್ರೇಟರ್ ದನ್ ಇಲ್ಲಿ ನೋಡ್ರಿ, ಇದ್ರ ಹಿಂದೆ ಸಂಖ್ಯೆ ಇರಬೇಕಾಗಿತ್ತು, ಆದರೆ ಸಂಖ್ಯೆ ಇಲ್ಲ. ಆದರೆ ಇಮಿಡಿಯೇಟ್ ಇರ್ಬೇಕು, ಅಂದ್ರೆ ತಕ್ಷಣನೇ ಇರ್ಬೇಕು ಅದು ಸಂಖ್ಯೆ. ಇಲ್ಲೇ ಐತಿ, ಹಾಂ ಹಾಂ ಇಲ್ಲ, ತಕ್ಷಣ ಅಂದ್ರೆ ಅದಕ್ಕೆ ಹಚ್ಚೇ ಇರ್ಬೇಕು ಅದು. ಇಲ್ಲ ಅಂದ್ರೆ ಇದು ಅಲ್ಲ. ಈ ಚಿಹ್ನೆ ನೋಡ್ರಿ, ಆ್ಯಂಡ್ ಚಿಹ್ನೆ, ಇದ್ರ ಹಿಂದೂ ಸಂಖ್ಯೆ ಇರ್ಬೇಕು. ಹಾಂ, ಇದು ಅಲ್ಲ, ಇಲ್ಲೇ ಇಲ್ಲ, ಡಬ್ಲ್ಯೂ ಐತಿ, ಅಲ್ಲಿ ನಮ್ಮ ಲೆಟ್ರ್ ಐತಿ, ಲೆಟ್ರ್ ನಮಗೆ ಸಂಬಂಧಪಡಲ್ಲ. ಇದ್ರ ಹಿಂದೂ ಏನಿರ್ಬೇಕು? ಸಂಖ್ಯೆ ಇರ್ಬೇಕು. ಇಲ್ಲೂ ಸಂಖ್ಯೆ ಇಲ್ಲ, ಎಫ್ ಐತಿ, ಅಂದ್ರೆ ಇದು ಅಲ್ಲ. ಅಂದ್ರೆ ನಮ್ದು ಎಷ್ಟು ಬಂತು ಸಂಖ್ಯೆ ಅವ, ಇದು ಒಂದೇ ಕಂಡೀಷನ್ ಸ್ಯಾಟಿಸ್ಫೈ ಆಗೈತೆ. ಅಂದ್ರೆ ಏನು ನಮ್ದು ಆನ್ಸರ ಒಂದು ಮಾತ್ರ, ಅದೇ ಒಂದು. ಅದೆಲ್ಲೈತಿ ಆಪ್ಷನ್ ಒಂದೇದ ಒನ್, ಅಂದ್ರೆ ನಮ್ದು ಆನ್ಸರ್ ಏನಾಗಿರ್ತೈತಿ? ಒಂದಾಗಿರ್ತೈತಿ.
ಕ್ವಶನ್ ನೋಡೋಣ ಬರ್ರಿ. ಏನು ಕೇಳಿದಾರ ಅವ್ರ? ಸೆಂಟಿಮೀಟ್ರಿಂದ ಕಿಲೋಮೀಟ್ರ್ ಕನ್ವರ್ಟ್ ಮಾಡೋದು ಕೇಳಿದಾರೆ. ಹ್ಞೂ, ಸೆಂಟಿಮೀಟ್ರಿಂದ ಕಿಲೋಮೀಟ್ರ್ ಇದು ಭಾಳ ಕಾಂಪ್ಲಿಕೇಟ್ ಆಯ್ತಲ್ಲ. ಬೇಸಿಕ್ ಬೇಸಿಕ್ ತಿಳ್ಕೊಂಡು ಬರ್ರಿ ಮೊದಲು ಏನಾಗ್ತೈತಿ. ನಮಗೆ ಗೊತ್ತಿರೋ ಹಂಗೆ ಏನಾಗ್ತೈತಿ, 100 ಸೆಂಟಿಮೀಟ್ರ್ ಅಂದ್ರೆ 1 ಮೀಟ್ರ್. ನಮಗೇನು ಬೇಕು? 1 ಸೆಂಟಿಮೀಟ್ರ್ ಅಂದ್ರೆ ಎಷ್ಟು? ನಮಗೆಲ್ಲ ಗೊತ್ತಿರೋ ಹಂಗೆ 0.001 ಮೀಟ್ರ್. ಇದು 1 ಸೆಂಟಿಮೀಟ್ರ್ ಗೊತ್ತಾಯ್ತು ನಮ್ಗೆ. ನಮ್ಗೆ ಏನು ಬೇಕೀಗ? 36 ಸೆಂಟಿಮೀಟ್ರಿಗೆ ಎಷ್ಟು? 36 ಸೆಂಟಿಮೀಟ್ರಿಗೆ ಎಷ್ಟು ಅಂದ್ರೆ ಇವ್ನ ಎರಡು ಇಂಟು ಮಾಡಿಟ್ರೆ ಗೊತ್ತಾಗ್ತದೆ ನಮಗೆ. ಬೇಕಾದ್ರೆ ಮಾಡಿ ನೋಡ್ರಿ, 0.36 ಮೀಟ್ರ್ ಬರುತ್ತೆ. ನಾವು ಇದನ್ನ ಮೀಟ್ರ್ ಕನ್ವರ್ಟ್ ಮಾಡ್ಕೊಂಡ್ವಿ. ಇನ್ನು ಮೀಟ್ರ್ ಕನ್ವರ್ಟ್ ಮಾಡ್ಕೊಂಡ್ವಿ ಅಂದಮೇಲೆ ಕಿಲೋಮೀಟ್ರ್ ಕನ್ವರ್ಟ್ ಮಾಡೋದು ಎಷ್ಟು ಬರ್ತರಿ? ನಿಮಗೆಲ್ಲ ಗೊತ್ತಿರೋ ಹಂಗೆ 1000 ಮೀಟ್ರ್ ಅಂದ್ರೆ 1 ಕಿಲೋಮೀಟ್ರ್, ಹೌದಾ? 1 ಮೀಟ್ರ್ ಅಂದ್ರೆ ಎಷ್ಟಾಗುತ್ತೆ ಹಂಗಾರೆ? ಇದೇನಾಗುತ್ತೆ? 1 ಡಿವೈಡೆಡ್ ಬೈ 1000 ಆಗುತ್ತೆ. ಇದನ್ನ ನಾವು ಡೆಸಿಮಲ್ ಪಾಯಿಂಟ್ ಒಳಗೆ ಬರ್ಕೊಂಡ್ವಿ ಅಂದ್ರೆ 0.0001 ಕಿಲೋಮೀಟ್ರ್ ಆಗುತ್ತೆ. ಇಲ್ಲ ಐತೆ ನೋಡ್ರಿ. ಆದ್ರೆ ಅವ್ರೇನು ಕೇಳಿದಾರೆ ನಮಗೆ? 0.36 ಮೀಟ್ರ್. ನಮ್ಗೇನು ಬಂತು? 1 ಮೀಟ್ರ್ ಅಂದ್ರೆ 0.0001 ಕಿಲೋಮೀಟ್ರ್ ಬಂತು. ಅವ್ರು 0.36 ಮೀಟ್ರ್ ಕೇಳಿದಾರೆ ಅಂದ್ರೆ ಇವನ್ನ ಎರಡು ಇಂಟು ಮಾಡೋದು ನಿಮ್ಗೆ ಸಿಂಪಲಾಗಿ ಹೇಳ್ಕೊಡ್ತೀನಿ ನೋಡ್ರಿ. ಇಲ್ಲಿ 0.0001 ಇಂಟು 0.36. ಇಲ್ಲಿ ಏನಾರು ಒಂದು ಅಷ್ಟೇ ಇತ್ತಂದ್ರೆ 0.00001 ಇದ್ರೂ 36 ಇಂಟು 1 ಮಾಡಬೇಕು. ಎಷ್ಟು ಬರುತ್ತೆ? 36 ಬರುತ್ತೆ. ಬಿಂದು ಮುಂದೆ ಎಷ್ಟು ಸಂಖ್ಯೆಗಳು ಅದಾವ ಅಷ್ಟು ಜೀರೋ ಇಟ್ಬಿಡ್ಬೇಕು. ಇಲ್ಲಿ ಎಷ್ಟು? 1 2 3 4 5 6, 6 ಸಂಖ್ಯೆ ಅದಾವ. ಈಗ ಆಲ್ರೆಡಿ ನಾವು 2 ಸಂಖ್ಯೆ ಬಂದವು. ಇನ್ನೆಷ್ಟು ಜೀರೋ ಇಡ್ಬೇಕು ನಾವು? 4 ಜೀರೋ ಇಡ್ಬೇಕು. 1 2 3 4. ಇಲ್ಲಿ ಪಾಯಿಂಟ್ ಇಟ್ಟು ಜೀರೋ ಇಟ್ಬಿಡ್ಬೇಕು. ಅಂದ್ರೆ ಪಾಯಿಂಟ್ ಆದ್ಮೇಲೆ ಎಷ್ಟು ಸೊನ್ನೆ ಬರಬೇಕು? 4 0, ಆಮೇಲೆ 3 6. 1 2 3 4 3 6 ಕಿಲೋಮೀಟ್ರ್. ಇದು ನಮ್ಮ ಆನ್ಸರ್. ಇದೆಲ್ಲ ಐತೆ ನೋಡ್ರಿ ಆಪ್ಷನ್ ಒಳಗೆ. ಹಾಂ, ಆಪ್ಷನ್ ನಂಬರ್ 4 ಇದು ನಮ್ಮ ಕರೆಕ್ಟ್ ಆನ್ಸರ್ ಆಗಿರುತ್ತೆ. ನಾವು ಈಗ ಸೆಂಟಿಮೀಟ್ರಿಂದ ಕಿಲೋಮೀಟ್ರಿಗೆ ಕನ್ವರ್ಟ್ ಮಾಡೋದು ನೋಡಿ. ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟ ಸೆಂಟಿಮೀಟ್ರಿಂದ ಮೀಟ್ರ್ ಕನ್ವರ್ಟ್ ಮಾಡೋದು ಬರಬೇಕು, ಮೀಟ್ರಿಂದ ಕಿಲೋಮೀಟ್ರ್ ಕನ್ವರ್ಟ್ ಮಾಡೋದು ಬರಬೇಕು. ಇದು ಬಂತಂದ್ರೆ ಇದು ಈಸಿ ಆಗುತ್ತಾ, ಸಾರಿ, ಇದು ಬಂತಂದ್ರೆ ಇದು ಈಸಿ ಆಗುತ್ತಾ, ಈಸಿಯಾಗಿ ಅಟೆಂಪ್ಟ್ ಮಾಡ್ಬೋದು. ಮುಂದಿನ ಕ್ವಶನ್ ನೋಡ್ರಿ, ಇಲ್ಲೇ ಏನು ಕೊಟ್ಟಿದಾನು? ಕೂಡ್ಸೋದು ಕಳೆದು ಕೊಟ್ಬಿಟ್ಟಿದಾನು. ಆದ್ರೆ ಏನು ಮಾಡಿದಾನು? ಒಂದು ಟ್ವಿಸ್ಟ್ ಕೊಟ್ಬಿಟ್ಟಿದಾನು. ಏನು ಕೊಟ್ಟಿದಾನು? ಪ್ರತಿ ಬೆಸ ಅಂಕೆಗಳಿಗೆ 3ನ್ನು ಸೇರಿಸಿ ಮತ್ತು ಒಂದನ್ನು ಪ್ರತಿ ಸಮಸಂಖ್ಯೆಯಿಂದ ಕಳೆಯಲಾಗುತ್ತದೆ. ಅಂದ್ರೆ ಏನ, ಬೆಸ ಸಂಖ್ಯೆ ಇದ್ದಲ್ಲೇ, ಬೆಸ ಇದ್ದಲ್ಲೇ +3 ಮಾಡಬೇಕು, ಸರಿ ಸಂಖ್ಯೆ ಅಥವಾ ಸಮಸಂಖ್ಯೆ ಇದ್ದಲ್ಲಿ -1 ಮಾಡಬೇಕು. ಮಾಡಿದಾಗ ಅಲ್ಲಿ ಅಂಕಿಗಳು ಬರ್ತಾವೆ. ಅಂಕಿಗಳು ಬಂದಾಗ ಅದ್ರಾಗ ಯಾವ್ದು ದೊಡ್ಡದಿರ್ತೈತಿ ಮತ್ತು ಯಾವ ಸಣ್ಣದಿರ್ತೈತಿಲ್ಲ ಅದ್ರ ನಡುವಿನ ವ್ಯತ್ಯಾಸ ಕೇಳಿದನು. ಇಲ್ಲಿ ಮಾಡಿ ನೋಡೋಣ ತಡ್ರಿ, ಗೊತ್ತಾಕೈತಿ ಎಷ್ಟು ವ್ಯತ್ಯಾಸ ಬರುತ್ತೆ ಅಂತ ಹೇಳಿ. ಅಂಕಿ ಯಾವ್ದದ? ಅಂಕಿ ಇಲ್ಲಿ ಬರ್ಕೋತ ನೋಡ್ರಿ, 4 2 5 1 4 5 6 3. ಏನ ಬೆಸ ಇದ್ದಲ್ಲಿ +3 ಮಾಡಬೇಕು. 4 ಬೆಸ ಸಂಖ್ಯೆ ಅಲ್ಲ, ಇದು +3 ಮಾಡೋಂಗಿಲ್ಲ, ಆದ್ರೆ -1 ಮಾಡಬೇಕು. ಯಾಕಂದ್ರೆ ಸರಿ ಸಂಖ್ಯೆ ಇದ್ದಲ್ಲಿ -1 ಹೇಳಿದನು. 4ಕ್ಕೆ -1 ಮಾಡಿದ್ರೆ 3 ಬರುತ್ತೆ. ಇದು ಸರಿ ಸಂಖ್ಯೆ ಆಗಿರೋದ್ರಿಂದ 1 ಮೈನಸ್ ಮಾಡಿದ್ರೆ 1 ಬರುತ್ತೆ. ಇದು ಬೆಸ ಸಂಖ್ಯೆ. ಇದಕ್ಕೆ +3 ಮಾಡ್ಬೇಕು. 5ಕ್ಕೆ 3 ಕೂಡ್ಸ್ರೆ 8 ಬರುತ್ತೆ. ಇದು ಒಂದನ್ನು ಬೆಸ ಸಂಖ್ಯೆ, ಇದಕ್ಕೂ 3 ಕೂಡಿಸ್ಬೇಕು, 4 ಬರುತ್ತೆ. ಇದು ಸರಿ ಸಂಖ್ಯೆ, ಇದಕ್ಕೆ -1 ಮಾಡ್ಬೇಕು, 3 ಬರುತ್ತೆ. 5 ಬೆಸ ಸಂಖ್ಯೆ ಆಗಿರೋದ್ರಿಂದ ಮತ್ತೆ ಇದಕ್ಕೆ 3 ಕೂಡಿಸ್ಬೇಕು, 8 ಬರುತ್ತೆ. 6. ನೆಕ್ಸ್ಟ್ ಯಾವ್ದು? 6. 6 ಇದು ಸರಿ ಸಂಖ್ಯೆ ಆಗಿರೋದ್ರಿಂದ -1 ಮಾಡಬೇಕು, 5 ಬರುತ್ತೆ. 3ನು ಬೆಸ ಸಂಖ್ಯೆನ ಹೌದು, ಇದಕ್ಕೆ +3 ಮಾಡಬೇಕು, 6 ಬರುತ್ತೆ. ನಮಗೆ ಹೊಸದಾಗಿ ಫಾರ್ಮ್ ಆಗಿರೋದು ಯಾವುದು? ಈ ಸಂಖ್ಯೆ. ಇದ್ರಾಗ ನೋಡ್ರಿ ಯಾವ ಅಂಕಿ ದೊಡ್ಡದೈತಿ? 8 ದೊಡ್ಡದೈತಿ. ಇಲ್ಲಿ 8 ದೊಡ್ಡದೈತಿ, ಆದ್ರೆ ಏನು ಮಾಡೋದು? 8 ದೊಡ್ಡದಿರೋದ್ರಿಂದ 8. ಚಿಕ್ಕದು ಯಾವ್ದು ನಮ್ದು ಇದ್ರಾಗ? 1. ಅಂದ್ರೆ 8 - 1 ಎಷ್ಟು ಬರುತ್ತೆ? 7 ಬರುತ್ತೆ. ನಮ್ದು ಆನ್ಸರ್ ಏನಾಗಿರುತ್ತೆ? 7 ಆಗಿರುತ್ತೆ. ಇದು ನಮ್ಮ ಆನ್ಸರ್. ಎಲ್ಲಿ ಐತಿದ ಆನ್ಸರ್? ಆಪ್ಷನ್ ನಂಬರ್ 2, 7. ಇದು ನಮ್ಮ ಸರಿಯಾದ ಆನ್ಸರ್ ಆಗಿರುತ್ತೆ. ನಿಮ್ಗೆ ಅರ್ಥ ಆತ ಅನ್ಕೋತೀನಿ. ಅರ್ಥ ಆಗ್ಲಿಕ್ಕಂದ್ರೆ ಕಮೆಂಟ್ ಮಾಡಿರಿ, ಏನು ಅರ್ಥ ಆಗಿಲ್ಲ ಅಂತ. ಮುಂದಿನ ವಿಡಿಯೋದಾಗ ಅದನ್ನ ಇಂಪ್ರೂವ್ ಮಾಡೋಣ, ಇನ್ನೂ ಇಂಪ್ರೂವ್ ಮಾಡಿ ಇನ್ನೂ ತಿಳಿಯುವಂಗೆ ನಿಮಗೆ ಹೇಳೋಣ. ಧನ್ಯವಾದಗಳು.